ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾವಿವತ್ತು ಒಂದು ಮೂವಿ ಟ್ರೈಲರ್ನ ರಿವ್ಯೂ ಮಾಡೋಣ. ದುಲ್ಕರ್ ಸಲ್ಮಾನ್ದು ಹೊಸ ಮೂವಿ ಟ್ರೈಲರ್ ರಿಲೀಸ್ ಆಗಿದೆ, the ಲಕ್ಕಿ ಬಸ್ಕರ್ ಅಂತ. ಆ ಮೂವಿನ ಟ್ರೈಲರ್ನ ನೋಡೋಣ. ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಇದನ್ನು ಓಪನ್ ಮಾಡಿದ್ದೀನಿ, ಟ್ರೈಲರ್ನ ನೋಡ್ಬೋದು. ಸೊ the ಲಕ್ಕಿ ಬಸ್ಕರ್ ಅಂತ. ಬಟ್ ಇದು ಕನ್ನಡದಲ್ಲಿ ಇಲ್ಲ ಫ್ರೆಂಡ್ಸ್. ಕನ್ನಡದಲ್ಲಿ ಟ್ರೈ ಮಾಡಿದೆ ಟ್ರೈಲರ್ ಇದೆಯಾ ಅಂತ, ಕನ್ನಡದಲ್ಲಿಲ್ಲ. ಸೊ ತೆಲುಗುಲಿ ಇದೆ. ನಾನು ತೆಲುಗುದು ರನ್ ಮಾಡ್ತೀನಿ, ನೋಡೋಣ ಯಾವ ಥರ ಟ್ರೈಲರ್ ಇದೆ ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಸ್ತ್ ಚೆನ್ನಾಗಿದೆ, ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಇದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಯಾರು ಮ್ಯೂಸಿಕ್ ಡೈರೆಕ್ಟರ್? GV Prakash. ಓ, ತಮಿಳಲ್ಲೆಲ್ಲ ಹೀರೋ ಆಗೋ ಆ್ಯಕ್ಟ್ ಮಾಡಿದ GV Prakash ಅವರು ಮ್ಯೂಸಿಕ್ ಡೈರೆಕ್ಟರ್ ಅನ್ಸುತ್ತೆ. ದುಲ್ಕರ್ ಸಲ್ಮಾನು ತುಂಬ ಸ್ಮಾರ್ಟ್ ಆಗಿದ್ದಾರೆ ಫ್ರೆಂಡ್ಸ್, ಆಸ್ ಯೂಶುವಲ್. ಯಾವುದೋ ತುಂಬ ಹಳೆ ಕಾಲದ ನಡೆಯೋ ಮೂವಿ ಥರ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ. ಅದು ಬ್ಯಾಂಕ್ ತೋರಿಸ್ತಾ ಇದೆ. ಏನಾದರೂ ಇದು ಬ್ಯಾಂಕ್ ದರೋಡೆ, ಮನಿ ಎಸ್ ಥರ ಏನಾದರೂ ಮೂವಿನ? ಸೊ I think ಇದು ಕಾಮನ್ ಮ್ಯಾನ್ ಬಗ್ಗೆ ಅನ್ಸುತ್ತೆ. ಇದೇನಾದ್ರೂ ಮೂವಿಲಿ ಇಲ್ಲೇ ಕೆಲಸ ಮಾಡ್ಕೊಂಡು ದುಡ್ಡೇನಾದ್ರೂ ದರೋಡೆ ಮಾಡೋ ಥರ ಇದೆಯಾ? ನೋಡೋಣ ಇರಿ. ಮನಿ ಏನಾದರೂ ಬ್ಯಾಂಕಿಂದ ಏನಾದರೂ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನ? ಯಾಕಂದ್ರೆ ಕ್ಯಾಶಿಯರ್ ಬೇರೆ ಜಾಬು, ಅಲ್ಲಿ ಅಮೌಂಟ್ ಬೇರೆ ಇಷ್ಟೊಂದು ದುಡ್ಡಿದೆ. ಸೊ ಕಾಮಿಡಿ ಮೂವಿ ಅನ್ಸುತ್ತೆ ಫ್ರೆಂಡ್ಸ್, ಇದು ಕಾಮಿಡಿ ಮೂವಿ ಅನ್ಸುತ್ತೆ. ನೋಡೋಣ ಹೇಗಿದೆ ಅಂತ ಮುಂದೆ. ಕಷ್ಟ ಇದ್ರೆ ಮನಿ ಸೇವಿಂಗ್ ತರ ಇದೆ. ಇದು ಯಾವ್ದೋ ನೋಡಿ, ಇದು ಟ್ರಾನ್ಸ್ಫರ್ ತರ ಇದೆ ಫ್ರೆಂಡ್ಸ್. ಯಾವ್ದೋ ದುಡ್ಡೇನಾದ್ರೂ ದರೋಡೆ ಮಾಡ್ತಾನ. ಚೆನ್ನಾಗಿದೆ ಫ್ರೆಂಡ್ಸ್ ಟ್ರೈಲರು, ಮೋಸ್ಟ್ ಚೆನ್ನಾಗಿದೆ ಟ್ರೈಲರ್ ಮಾತ್ರ ಸೂಪರ್ ಆಗಿದೆ. ನೋಡೋಣ ಯಾವಾಗ ರಿಲೀಸ್ ಮೂವಿ ಅಂತ. LuckyBaskhar, Venky Atul, Nagavamsi, Sai Soujanya, GV Prakash music ಅದೇ ಫ್ರೆಂಡ್ಸ್, GV Prakash. ಓ, ಜುಲೈಯಲ್ಲಿ ರಿಲೀಸ್ ಆಗುತ್ತೆ. ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಕನ್ನಡ ಇಲ್ಲ friends. July 2024, most waited. Dulquer Salmaan movie usual ಆಗಿ ಚೆನ್ನಾಗಿರುತ್ತೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. Thank you friends. ಇದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೆಕ್ಸ್ಟ್ ಮೂವಿ ಆದ್ರೆ ಯಾವ ಟ್ರೈಲರು ರಿವ್ಯೂ ಮಾಡೋಣ ಅಂತ. Thank you.